ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ತುಂಬಾ ದಿನ ಆಗಿತ್ತು ಲಾಗ್ ಮಾಡಿ ಅಂತ ಅಂದ್ಬಿಟ್ಟು ಲಾಗ್ ಮಾಡಿದೆ. ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಒಂದು ಫಂಕ್ಷನ್ ಇತ್ತು ಅಂತ ನಾನು, ಅಪ್ಪ ಮತ್ತೆ ನನ್ನ ಮಗಳು ಕೂಡ ಬಸ್ಸಲ್ಲಿ ಹೋಗಿದ್ವಿ. ಅಮ್ಮ ಮತ್ತೆ ನನ್ನ ಮಗ ಇಬ್ರು ನನ್ನ ನಾದಿನಿ ಮನೆಗೆ ಮುಂಚೆನೆ ಹೋಗಿದ್ರು. ಹಂಗಾಗಿ ಬಸ್ಸಲ್ಲಿ ಹೋದ್ವಿ. ನನ್ನ ಮಗಳಂತೂ ತುಂಬಾನೇ ಎಂಜಾಯ್ ಮಾಡಿದ್ಲು ಬಸ್ಸಲ್ಲಿ ಹೋಗಿದ್ದಕ್ಕೆ. ಎಲ್ಲರಿಗೂ ಹಾಯ್ ಮಾಡ್ಕೊಂಡು, ಅಮ್ಮ ಅದೇನು ಇದೇನು ಅಂತ ಕೇಳ್ಕೊಂಡು ರೋಡಲ್ಲೆಲ್ಲ ಹೋಗ್ತಿರುವಾಗ ತುಂಬಾನೇ ಖುಷಿ ಪಟ್ಲು. ಮಕ್ಕಳನ್ನ ಆಗಾಗ ಹಿಂಗೆ ಹಿಂಗೆ ಕರ್ಕೊಂಡು ಹೋದ್ರೆ ತುಂಬಾನೇ ಖುಷಿ ಪಡ್ತಾರೆ. ಮತ್ತೆ ನಾವು ಫಂಕ್ಷನ್ಗೆ ಹೋಗಿದ್ದಿದ್ದು ಎಲ್ಲಿಗೆ ಅಂತ ಅಂದ್ರೆ, ನನ್ನ ನಾದ್ನಿದು ಒಂದು ಸೀಮಂತ ಕಾರ್ಯ ಇತ್ತು, ಹಂಗಾಗಿ ಅಲ್ಲಿಗೆ ಹೋಗಿದ್ವಿ. ನಾವು ಹೋಗೋಷ್ಟರಲ್ಲಿ ತುಂಬಾ ಲೇಟ್ ಆಗಿತ್ತು. ಪ್ರೋಗ್ರಾಮ್ ಆರ್ಗನೈಸ್ ಎಲ್ಲ ಕಂಪ್ಲೀಟ್ ಆಗೋಗಿತ್ತು. ಅಲ್ಲಿ ಬೊಂಬೆಗಳೆಲ್ಲ ತುಂಬಾನೇ ಚೆನ್ನಾಗಿ ಮಾಡಿದ್ರು, ತುಂಬಾ ಚೆನ್ನಾಗಿಟ್ಟಿದ್ರು. ಡೆಕೋರೇಷನ್ ಅಂತೂ ಅಸಮ್ ಚೆನ್ನಾಗಿತ್ತು. ಹೋಗಿದ ತಕ್ಷಣ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ಯಾರಿ ಚೇಂಜ್ ಮಾಡಿಕೊಂಡೆ. ಅದಾದಮೇಲೆ ಅಲ್ಲಿ ನನ್ನ ರಿಲೇಟಿವ್ಸ್ ಎಲ್ಲರೂ ತುಂಬ ತುಂಬಾನೇ ಖುಷಿಯಾಗಿದ್ರು. ಎಲ್ಲರನ್ನೂ ಮಾತಾಡ್ಸಿದ್ವಿ. ಅದಾದಮೇಲೆ ಸ್ಯಾರಿ ತಗೊಂಡು ಹೋಗಿದ್ವಿ. ಮತ್ತೆ ಇನ್ನೊಂದೇನು ಅಂತ ಅಂದರೆ, ಸೀಮಂತ ಕಾರ್ಯಕ್ಕೆ ಯಾರೇ ಹೋಗ್ಲಿ ಸ್ಯಾರಿ, ಬ್ಲೌಸ್ ಪೀಸ್, ಅರ್ಶಿನ, ಕುಂಕುಮ, ಬಳೆ ಮತ್ತೆ ಹೂವು ಜೊತೆಗೆ ಎರಡು ಕೊಬ್ಬರಿ ಗಿಟಕನ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಅದೇ ಮುಖ್ಯ ಸೀಮಂತ ಕಾರ್ಯಕ್ಕೆ ಅಂತ ಹೇಳ್ತಾರೆ. ತುಂಬಾನೇ ಖುಷಿ ಆಯ್ತು ಅಲ್ಲಿಗೆ ಹೋಗಿ. ಮುಖ ಯಾಕೆ ತೋರಿಸ್ತಿಲ್ಲ ಅಂದರೆ, ಅವ್ರು ಹೇಳಿದ್ದಾರೆ ನನ್ನ ಪಾಪು ಆಗೋವರೆಗೂ ತೋರಿಸೋದು ಬೇಡ ಅಕ್ಕ ಅಂತ. ಹಂಗಾಗಿ ನಾನು ತೋರಿಸ್ತಿಲ್ಲ, ವೆಯ್ಟ್ ಮಾಡ್ತೀನಿ, ತೋರಿಸ್ತೀನಿ ಹತ್ತಿರದಲ್ಲೇನೆ. ಮತ್ತೆ ಅಲ್ಲೆಲ್ಲರೂ ಅಮ್ಮಂದಿರು ಮತ್ತೆ ನನ್ನ ನಾದ್ನಿ ಮಗ ಅಂತೂ ತುಂಬಾನೇ ನಾಚಿಕೆ ಪಡ್ತಿದ್ದ, ಅತ್ತೆ ತೋರಿಸ್ಬೇಡಿ ಅತ್ತೆ ಅಂತ. ಪಾಪ ಅಲ್ಲಿ ಇದ್ದೆಲ್ಲ ಎದ್ದೋಗ್ತಿದ್ರು. ಆದ್ರೂ ಕೂಡ ಆಮೇಲೆ ಫೋಟೋಸ್ಗೆ ವಿಡಿಯೋಸ್ಗೆಲ್ಲ ಬಂದರು, ಅದು ಖುಷಿ ವಿಚಾರ. ಆಗಾಗ ನೆಂಟರಿಷ್ಟರು ಮತ್ತೆ ಬಂಧು ಬಳಗದಲ್ಲಿ ಮಿಂಗಲ್ ಆಗೋದೇ ಬೇರೆ ಚೆನ್ನಾಗಿರುತ್ತೆ, ತುಂಬಾನೇ ಖುಷಿ ಆಗುತ್ತೆ, ಮನಸ್ಸಿಗೆ ಒಂಥರ ಸಮಾಧಾನ ಸಿಗುತ್ತೆ. ನನ್ನ ಮಗನೂ ಕೂಡ ತುಂಬಾನೇ ದಿವಸ ದಿವಸ ಆಗಿತ್ತು ನನ್ನನ್ನು ನೋಡಿ, ಸುಮಾರು ಒಂದು ವಾರ ಆಗಿತ್ತು. ಅವನು ನಾನು ಹೋಗಿದ ತಕ್ಷಣ ತುಂಬ ಹತ್ಕೊಂಡ್ಬಿಟ್ಟ. ಅದಾದಮೇಲೆ ಸಮಾಧಾನ ಮಾಡಿದ್ವಿ ತುಂಬ. ಆಮೇಲೆ ಎಲ್ಲರ ಜೊತೆನೂ ಮಿಂಗಲ್ ಆಗಿ ಮಕ್ಕಳ ಜೊತೆ ಆಟ ಆಡ್ಕೊಂಡಿದ್ದ. ನನ್ನ ಮಗಳಿಗಂತೂ ಫುಲ್ ಖುಷಿ ಆಗೋಯ್ತು ಅವನ್ನ ನೋಡಿ. ತಮ್ಮ ಪಪ್ಪು ತಮ್ಮ ಪಪ್ಪು ನಾನು ಬಂದಿದ್ದೀನಿ ನೋಡು, ಅಕ್ಕ ಬಂದಿದ್ದೀನಿ ನೋಡು ಅಂತ ಎಲ್ಲ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ಲು. ಅಲ್ಲಿ ನನ್ನ ನಾದಿನಿ ಮಕ್ಕಳು ಎಲ್ಲ ತುಂಬಾ ಜಾಸ್ತಿ ಜನ ಇದ್ರು. ಎಲ್ಲರ ಜೊತೆನೂ ಆಟ ಆಡ್ಕೊಂಡು ಮಕ್ಕಳೆಲ್ಲ ಖುಷಿಯಾಗಿದ್ರು. ನಾವು ಕೂಡ ಅಲ್ಲೆಲ್ಲ ತಿಂಡಿ ಎಲ್ಲ ಇಟ್ಟಿದ್ರಲ್ಲ, ಅದನ್ನೆಲ್ಲ ತಿನ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಂಡಿದ್ವಿ. ಲಾಸ್ಟಲ್ಲಿ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡ್ವಿ. ತುಂಬಾ ಜನ ಮಿಸ್ ಆಗಿದ್ದಾರೆ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. Thank you all.